எங்க அழக கட்டின கிராம கைகொள்ளி கணப்பினாங்க போலீசர் கடை கிடிசார் கணப்பின் போட்டா நான் விதானு அன்ச நேன் தான் ಈ ಮತ್ತೆ ಸಲ ಏನ ಆರು ವರ್ಷ ಹುಚ್ಚಾಕ್ ಏನ್ ಮಾಡ್ಯಾರ ಅದ್ ಆರು ತಿಂಗಳಿಗೂ ತಟ್ಟಿಲ್ಲ ನೋಡಕ್ಕ ಬಂದವರ ಗಟ್ಟಿ ಆಗಿಲ್ಲ ನಂಗೆ ಜೊಡ ಇದ್ದೀರ ನಮ್ಮ ನಮ್ಮ ಹಿಂದೂಗಳೊಳಗೆ ಸಾಪಕ್ಕಿಂತ ಹೆಚ್ಚು ಅವರಿಗೆ ಉಂಟದಂಗೆ ಹೇಳ ಕಾನೂನಿಗೆ ಹಿಂದೂಗಳು ಯಾರು ಸಾಹಬ್ ಠಾಕ್ರೆ ಮಗ ವಿರೋಧ ಮಾಡ್ತಾನ ಎಂತ ಬಾಳಾ ಸಾಹೇಬ್ ಠಾಕ್ರೆ ರೀ ಇದ್ರ ಅವ್ರಿಗೆ ಕೇಳಿದ್ರು ಪತ್ರಕರ್ತರು ನೀವು ಹುಚ್ಚೀರಿ ಐ ಆಮ್ ಮ್ಯಾಡ್ ಮ್ಯಾಡ್ ಹಿಂದೂ ಎಂತಕ್ಕಾಗಿ ಎಂದಿಗಾಗಿ ಹುಚ್ಚದಿನ ಅಂತ ಹೇಳಿದ್ರೆ ಯಾರು ಬಾಳ ಸಾಬ್ ಡಾಕ್ಟರ್ ಅವರು ಆದ್ರೆ ಅವ್ರ ಮನೆಯಾಗ ಒಂದು ಮಬ್ಬತ್ ಬೇಕಂಬರ್ ಹೋಗ್ತೀವಿ ಹಿಂಗ ಹಾಕ್ತಾವ್ರಾಸ್ಪಿಟಲ್ ಮ್ಯಾಮ್ ಎಲ್ಲ ಆದ್ರೆ ಈ ದೇಶ ಸುರಕ್ಷಿತ ಇರ್ಬೇಕಾದ್ರ ಇವತ್ತು ಒಕ್ಕಪ್ಪಿಲ್ಲಿ ಹೋಗ್ಬೇಕಾದ್ರ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗ್ಬೇಕಾದ್ರ ಜಗತ್ತಿನಲ್ಲಿ ಯಾವುದೇ ಹಿಂದೂಗಳು ಭಾರತದ ಏನು ಮತದಾರ ಆಗ್ಬೇಕಾದ್ರೆ ಇವತ್ತು ಯಾರು ಕಾಣಪ್ಪ ಅಂದ್ರೆ ನರೇಂದ್ರ ಮೋದಿ ಅವರು ಇವತ್ತು ಲಿಂಗರಾಜ್ ಪಾಟೀಲ್ ಹೊರಗೆ ಹಾಕಿರ್ಬೋದು ಆರು ವರ್ಷ ನನ್ನ ಹೃದಯದಾಗ ಭಾರತೀಯ ಜನತಾ ಪಾರ್ಟಿ ಇದೆ ಹೊರಗಾಕಿಲ್ಲ ರಾಜ್ಯದಲ್ಲಿ ಧ್ವನಿ ಎತ್ತಿದೆ ಇವತ್ತ ನಾನು ಮೂರು ಸಾವಿರ ಮಠದ ಸ್ವಾಮಿಗಳ ಆಶೀರ್ವಾದ ತಗೊಂಡು ಅವ್ರು ಹೇಳಿದ್ರು ಒಂದೇ ಮಾತು ಹೇಳಿದ್ರು ಕೆಲವೊಂದು ಲಿಂಗಾಯತ ಮೀನ್ ಸಾಹೇಬ ಮಟ್ಟದವರು ಲಿಂಗಾಯತ ಹಿಂದೂ ಧರ್ಮದವರು ಇರ್ತಾನೆ ಇದು ಅಂದ್ರೆ ಒಂದು ಕ್ಲಾಸ್ ರಾಮ ರಾಮನಂತ ದೊಡ್ಡ ಶಕ್ತಿ ಆಗಿ ದೇಶ ಶ್ರೀರಾಮಚಂದ್ರ ಈ ದೇಶದ ಮರ್ಯಾದ ಪುರುಷೋತ್ತಮ ಬಂಧುಗಳೇ నా ఒక్క నన్ను యాక ను వుబ్బికి బె హిందూ సంఘటనలు అందరు ఎల్ బరువు హిబ్రి నా జగి అంతి నా హిందూ సంఘటన నమ్మ ఈ సంఘటకరు సుబ్రహ్మణ్యం సిడుకళోల్పణ సిడుకళరు ఇటు అద్భుతవంత రవమి శివాజీ మహారాజ జయంతి మారా మరి ಭಗೀರಥ ಮಹಾರಾಜ್ ಉಪ್ಪರ ಸಮಾಜದ ಗುರುಗಳು ಭೂಮಿಗೆ ಭೂಮಿಗೆಸಂತ ಪುಣ್ಯಾತ್ಮನ ಕಾರ್ಯಕ್ರಮ ಮಾಡ್ತಾರ ಯಾರ ಕಡೆ ರೊಕ್ಕ ತಗೊಂಡು ಅರ್ಧ ಅದ್ರಾಗ ತಿಂದು ಹೋರಾಟ ಮಾಡ್ತೀನಿ ರೊಕ್ಕ ಕೊಡ್ರಿ ಅರ್ಧ ಕಿಸೋದಾಗಿದ್ದು ಅದ್ರ ಅರ್ಧ ಹೋರಾಟ ಮಾಡುದು ಅರ್ಧ ಡಬಾದಿ ಸನಾತನ ಧರ್ಮ ಯುವತಿ ಉಳಿದಿತ್ತು ಮಕ್ಕಳೇ

ನನಗೆ ಹಿಂದೂ ಯಾವ ಪಕ್ಷನೂ ಈ ರಾಜ್ಯದಾಗ ಅಧಿಕಾರ ಆಗೋದಿಲ್ಲ ಚಂದ್ರ ಆಶೀರ್ವಾದ ಐತಿ ಸ್ಟ್ರೈಕ್ ಮಾಡಿ ಹೇಳಿಲ್ಲ ನಾ ಇವತ್ತೇನು ಇಷ್ಟು ದೊಡ್ಡ ವ್ಯಕ್ತಿ ಆಗ್ಬೇಕಾದ್ರೆ ನನ್ನಿಂದ ಅಲ್ಲ ಭಗವಾ ಜಂಡ ಶ್ರೀ ಶ್ರೀರಾಮಚಂದ್ರನ ಆಶೀರ್ವಾದ ಇವ್ ಛತ್ರಪತಿ ಶಿವಾಜಿ ಮಹಾರಾಜರ ಆಶೀರ್ವಾದ ನಾ ಎಂತ ಊರಾಗ ಆಡಿಸ್ಬರ್ತೀನ ಎರಡು ಲಕ್ಷ ಎಂಬತ್ತು ಸಾವಿರ ಓಟ್ ಅದಾಗ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಪಾಕಿಸ್ತಾನ ಅದಾರ ಒಂದು ಲಕ್ಷ ಅರವತ್ತು ಸಾವಿರ ನಮ್ಮ ಹಿಂದೂಗಳದಾರ ಬೇಕಾದವ್ರ ಮಕ್ಳು ಬೇಕಾದ ರೊಕ್ಕ ಕಳ್ಸಿದ್ರು ನಮ್ಮ ಬಿಜಾಪುರನಾಗ ರೊಕ್ಕ ಆರಾಮ್ ತಗೋತಾರ ಹೊಡಿತಾರ ಬಂಗಾರ ತಗೋತಾರ ಸ್ಕೂಲಿ ತಗೋತಾರ ಓಟ್ ಬಂದಾಗ ಮೊಸಳು ಎಲ್ಲ ನಮ್ಗೆ ಗುಂಪು ಇನ್ನು ಕರ್ನಾಟಕದಾಗ ಹಿಂದೂ ಪರವಾಗಿ ಮಾತಾಡ್ತಾನೆ ಅವನೇ ಮುಂದಿನ ಮುಖ್ಯಮಂತ್ರಿ ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ದಾಗೇನು ಹಕ್ಕಿದ್ರ ಮಕ್ಕಳು ಅಲ್ಲಿ ಸುಂದರ ಕನ್ಯರ ಕಾಲು ಕಾಲ ನಾ ಏನೋ ಕನ್ಯ ಮುಂದಿನ ಎರಡ್ ಸಾವಿರ ಇಪ್ಪತ್ತೆಂಟಕ್ಕ ರಾಮನವಮಿ ಮ್ಯಾಗ ಕಲ್ಲು ಕಲ್ಲ ಗಣೇಶನ ಮ್ಯಾಗ ಕಲ್ಲು ಹೋಗದ್ರ ದೇವಿ ಮ್ಯಾಗ ಕಲ್ಲು ಹೋಗದ್ರ ಸೀದಾ ಜನ ಸಂಜಾ <laughs> ಪೋಷಕ